Hello friends, welcome to G K Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಮಹಿಳೆಯರು ಇವುಗಳಲ್ಲಿ ಯಾವುದನ್ನು ಸೇವಿಸುವುದರಿಂದ ರಕ್ತವನ್ನು ಹೆಚ್ಚಿಸಿಕೊಳ್ಳಬಹುದು? ಆಪ್ಷನ್ ಎ ಖರ್ಜೂರ, ಆಪ್ಷನ್ ಬಿ ಬಿಳಿ ಎಳ್ಳು, ಆಪ್ಷನ್ ಸಿ ಬೆಲ್ಲ, ಆಪ್ಷನ್ ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಳಿ ಎಳ್ಳು. ಗಂಟಲು ನೋವಿಗೆ ಯಾವ ಪಾನೀಯ ರಾಮಬಾಣ? ಆಪ್ಷನ್ ಎ ಬಿಸಿ ನೀರು, ಆಪ್ಷನ್ ಬಿ ತಣ್ಣೀರು, ಆಪ್ಷನ್ ಸಿ ಶುಂಠಿ ಚಹಾ, ಆಪ್ಷನ್ ಡಿ ನಿಂಬೆ ರಸ. ಸರಿಯಾದ ಉತ್ತರ ಆಪ್ಷನ್ ಸಿ ಶುಂಠಿ ಚಹಾ. ಶರೀರದ ಯಾವ ಭಾಗ ಹುಟ್ಟಿದ ನಂತರ ಬರುತ್ತದೆ ಮತ್ತು ಸಾಯುವ ಮೊದಲು ಹೋಗುತ್ತದೆ? ಆಪ್ಷನ್ ಎ ಉಗುರುಗಳು, ಆಪ್ಷನ್ ಬಿ ಕೂದಲು, ಆಪ್ಷನ್ ಸಿ ಹಲ್ಲುಗಳು, ಆಪ್ಷನ್ ಡಿ ಕಣ್ಣಿನ ರೆಪ್ಪೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹಲ್ಲುಗಳು. ಯಾವ ತರಕಾರಿಯನ್ನು ಮರದ ಮೇಲೆ ಬೆಳೆಯಲಾಗುತ್ತದೆ? ಆಪ್ಷನ್ ಎ ಆಲೂಗಡ್ಡೆ, ಆಪ್ಷನ್ ಬಿ ಮೂಲಂಗಿ, ಆಪ್ಷನ್ ಸಿ ಸೌತೆಕಾಯಿ, ಆಪ್ಷನ್ ಡಿ ನುಗ್ಗೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ನುಗ್ಗೆಕಾಯಿ. ಬೆಳಿಗ್ಗೆ ತಡವಾಗಿ ಏಳುವವರಲ್ಲಿ ಯಾವ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ? ಆಪ್ಷನ್ ಎ ಜೀರ್ಣಕ್ರಿಯೆ ಸಮಸ್ಯೆ, ಆಪ್ಷನ್ ಬಿ ತಲೆನೋವು, ಆಪ್ಷನ್ ಸಿ ಶುಗರ್ ಹೆಚ್ಚು, ಆಪ್ಷನ್ ಡಿ ಬಿಪಿ ಹೆಚ್ಚು. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಬಿ. ಒಂದು ವರ್ಷಕ್ಕೆ ಎಷ್ಟು ವಾರಗಳು? ಆಪ್ಷನ್ ಎ ನಲವತ್ತೊಂಬತ್ತು ವಾರಗಳು, ಆಪ್ಷನ್ ಬಿ ಐವತ್ತೆರಡು ವಾರಗಳು, ಆಪ್ಷನ್ ಸಿ ಐವತ್ತೈದು ವಾರಗಳು, ಆಪ್ಷನ್ ಡಿ ಅರವತ್ತೆರಡು ವಾರಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಐವತ್ತೆರಡು ವಾರಗಳು. ಭಾರತ ದೇಶದ ಯಾವ ರಾಜ್ಯದಲ್ಲಿ ಸೂರ್ಯ ಮೊದಲು ಉದಯಿಸುತ್ತಾನೆ? Option A Rajasthan, option B Gujarat, option C Karnataka, option D Arunachal Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ. ಪುರುಷರು ಹೆಚ್ಚಾಗಿ ಐಸ್ ಕ್ರೀಮ್ ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಶೀತ ಜ್ವರ, ಆಪ್ಷನ್ ಬಿ ಕೂದಲು ಉದುರುತ್ತದೆ, ಆಪ್ಷನ್ ಸಿ ಅಜೀರ್ಣ, ಆಪ್ಷನ್ ಡಿ ಉತ್ತಮ ವೀರ್ಯಾಣು.
ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತಮ ವೀರ್ಯಾಣು. ನಡೆಸಲು ಬಳಸುವ ಮರ ಯಾವುದು? ಆಪ್ಷನ್ ಎ ಅರಳಿ ಮರ, ಆಪ್ಷನ್ ಬಿ ಸಾಗುವಾನಿ ಮರ, ಆಪ್ಷನ್ ಸಿ ಆಲದ ಮರ, ಆಪ್ಷನ್ ಡಿ ಬಿದಿರು. ಸರಿಯಾದ ಉತ್ತರ ಆಪ್ಷನ್ ಡಿ ಬಿದಿರು. ಅಸ್ತಮಾ ಸಮಸ್ಯೆ ಇರುವವರು ಯಾವುದನ್ನು ತಿನ್ನಬಾರದು? ಆಪ್ಷನ್ ಎ ಡೈರಿ ಉತ್ಪನ್ನ, option B beans, option C cool drinks, option D ಸೌತೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ. ಉಪವಾಸ ಮಾಡುವವರಿಗೆ ಯಾವ ಅಂಗವು ಹೆಚ್ಚು ಚುರುಕಾಗಿ ಕೆಲಸ ಮಾಡುತ್ತದೆ? ಆಪ್ಷನ್ ಎ ಮೆದುಳು, ಆಪ್ಷನ್ ಬಿ ಜಠರ, ಆಪ್ಷನ್ ಸಿ ಯಕೃತ್, ಆಪ್ಷನ್ ಡಿ ಕಣ್ಣುಗಳು. ಸರಿಯಾದ ಉತ್ತರ ಆಪ್ಷನ್ ಎ ಮೆದುಳು. ದೇಹದಲ್ಲಿ ಕ್ಯಾಲ್ಸಿಯಂ ಕೊರತೆಯಿಂದ ಯಾವ ಸಮಸ್ಯೆಗಳು ಉಂಟಾಗುತ್ತದೆ? ಆಪ್ಷನ್ ಎ ಹಲ್ಲುಗಳ ಸಮಸ್ಯೆ, ಆಪ್ಷನ್ ಬಿ ಸ್ನಾಯು ಸೆಳೆತ, ಆಪ್ಷನ್ ಸಿ ನರಗಳ ಸಮಸ್ಯೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ.